ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ನನ್ನ ಬಂಧು ಬಳಗದವರಿಗೆ, ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಸುಮಾರು ದಿನಗಳಿಂದ ವಿಡಿಯೋಗಳು ಬರ್ತಾ ಇಲ್ಲ. ಅಂದರೆ ಹೆಚ್ಚು ಕಮ್ಮಿ ಒಂದು ವಾರದಿಂದ ಬರ್ತಾ ಇಲ್ಲ. ಮೊನ್ನೆ ಒಂದು ವಿಡಿಯೋದ್ದು ರಾಯಪುರದ ಪ್ರೋಗ್ರಾಮಿಂದ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಬಟ್ ಸುಮಾರು ಜನ ಕೇಳಿದ್ರಿ, ಯಾಕ್ರಿ ವಿಡಿಯೋ ಬರ್ತಾಯಿಲ್ಲ, ವಿಡಿಯೋ ಬರ್ತಾಯಿಲ್ಲ ಅಂತ. ನನಗೆ ನಿಜವಲ್ಲೂ ಬಹಳ ಖುಷಿ ಅನ್ನಿಸ್ತು. ಈ ವಿಡಿಯೋಗಳನ್ನು ಮಾಡಲಿಕ್ಕೆ ಕಾರಣ ಏನು, ಮಾಡದೇ ಇರಲಿಕ್ಕೆ ಕಾರಣ ಏನಂದರೆ, ಒಂದು ಊರಲ್ಲಿರಲಿಲ್ಲ, ಎರಡನೇದಾಗಿ ನಾನು ಛತ್ತೀಸ್ಗಢ ರಾಯಪುರಲ್ಲಿ ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮ್ಗೆ ಹೋದಾಗಲೂ ಕೂಡ ನನಗೆ ಸರಿಯಾಗಿ ವೀಡಿಯೋಗಳನ್ನು ಮಾಡಲಿಕ್ಕಾಗಿಲ್ಲ. ಆಮೇಲೆ ಅದು ಬಂದ ಮೇಲೆ ಜಾಸ್ತಿ ಪ್ರಯಾಣದಲ್ಲಿದ್ದೀನಿ. ಹೀಗಾಗಿ ಪ್ರಯಾಣದ ಮತ್ತು ಕೆಲಸದ ಒತ್ತಡ ಕಾರಣದಿಂದ ನಾನು ವಿಡಿಯೋಗಳನ್ನು ಮಾಡಲಿಕ್ಕಾಗಿಲ್ಲ. ದಯವಿಟ್ಟು ಯಾರೆಲ್ಲ ಈ ಥರ ಕೇಳಿದಿರಿ, ಒಂದೇದಾಗಿ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೀನಿ. ಈ ವಿಡಿಯೋಗಳನ್ನು ಸಮಯಕ್ಕೆ ಅನುಸಾರವಾಗಿ ಮಾಡದೇ ಇರದೇ ಇರಲಿಕ್ಕೆ ಕಾರಣ, ಅದಕ್ಕೋಸ್ಕರ ನಾನು ಎಲ್ಲರನ್ನೂ ಒಂದ್ಸಲ ಕ್ಷಮೆಯನ್ನು ಯಾಚಿಸ್ತಿದ್ದೀನಿ. ಆತ್ಮೀಯರೇ, ಇರಲಿ, ಒಳ್ಳೆಯದು. ನಿಮ್ಮ ಸಹಯೋಗ ಸಹಕಾರ ಇದೇ ರೀತಿ ಕೊನೆಯವರೆಗೂ ನನ್ನ ಜೊತೆಗಿರಲಿ. ನಿಮ್ಮ ಆಶೀರ್ವಾದ, ಯಾರೆಲ್ಲ ನೀವು ನನಗೆ ಆಶೀರ್ವಾದ ಕೊಡ್ತಾಯಿದ್ದೀರಿ, ನಿಮ್ಮ ಆಶೀರ್ವಾದ ಒಂದು ಇದ್ದುಬಿಟ್ರೆ ಆತ್ಮೀಯರೇ ನಾವು ಏನು ಬೇಕಾದರೂ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ಹಾಗಂತ ಆಶೀರ್ವಾದ ಇದ್ದ ತಕ್ಷಣ ನಮಗೆ ಆಶೀರ್ವಾದ ಕೊಡದೇ ಇರೋರು ಇದ್ದಾರೆ ಅಂತ ನೀವು ತಿಳ್ಕೊಬೇಡ್ರಿ. ಈ ಜಗತ್ತಿನಲ್ಲಿ ಎಲ್ಲರೂ ಇದ್ದಾರೆ, ಆಶೀರ್ವಾದ ಕೊಡೋರು ಇದ್ದಾರೆ, ಶ್ರಾಪ ಹಾಕೋರು ಇದ್ದಾರೆ. ಇರಲಿ, ಭಾಳ ಒಳ್ಳೆಯದು. ಯಾವಾಗಲೇ ಇರಬೇಕು ಅಂಥವ್ರು ಇದ್ದಾಗಲೇ ಯಾವುದೇ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಮುಂದುವರಿಲಿಕ್ಕೆ ಪರೀಕ್ಷೆ ಇಲ್ಲ ಅಂದರೆ ಮುಂದುವರ್ಲಿಕ್ಕಾಗಲ್ಲ. ಎಷ್ಟೆಷ್ಟು ಪರೀಕ್ಷೆಗಳಿರ್ತವೋ ಆ ಪರೀಕ್ಷೆ ಇದ್ದಷ್ಟು ಆ ಪರೀಕ್ಷೆಗಳನ್ನು ಗೆದ್ದಾಗ ನಮಗೆ ಆಗ್ತಕ್ಕಂಥ ಆನಂದ, ಆ ವಿಜಯದ ಒಂದು ಖುಷಿ ಏನೈತಲ್ಲ, ಅದು ನಿಮ್ಗೆ ಎಷ್ಟು ಕೋಟಿ ದುಡ್ಡು ಕೊಟ್ಟರು ಸಿಗಲ್ಲ. ಆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾತನ್ನು ನಿಮಗೆ ಹೇಳೋದ್ರ ಜೊತೆಗೆ ನಾನು ಇವತ್ತು ಒಂದು ಸಂಚಿಕೆಯನ್ನು ಆರಂಭ ಮಾಡ್ತಾಯಿದ್ದೀನಿ. ಆದಮೇಲೆ ವಿಷಯ ಸಾಕಷ್ಟಿದೆ ಮಾತಾಡೋದು. ಯಾಕೆಂದರೆ ಸುಮಾರು ದಿನಗಳಿಂದ ನನಗೆ ಕೆಲವೊಂದು ವಿಡಿಯೋಗಳನ್ನ, ಒಳ್ಳೊಳ್ಳೆ ವಿಷಯಗಳು ಬಂದಾಗ ಅದನ್ನು ವಿಡಿಯೋ ಮಾಡಿ ತಿಳಿಸ್ಬೇಕು ತಿಳಿಸ್ಬೇಕು ಅಂತಿರ್ತೀನಿ. ಆದರೆ ಏನು ಮಾಡೋದೈತಿ, ಕಾರಣಾಂತರದಿಂದ ಆಗಿಲ್ಲ, ಕೆಲವು ಟೈಮ್ ಪ್ರಾಬ್ಲಮ್ ಆಗಿಬಿಡ್ತದೆ. ಇರಲಿ, ಓಕೆ. ಇವತ್ತು ನೋಡಿ, ನಾವು ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕಂತ ಪ್ರಯತ್ನ ಪಡ್ತಿರ್ತೀವಿ. ಅದಕ್ಕೆ ಅನೇಕ ರೀತಿ ವಿಘ್ನಗಳು ಬಂದು ಬಿದ್ದಿರ್ತವೆ. ಓಕೆ, ಆ ವಿಘ್ನಗಳು ಹೆಂಗಿರ್ತವೆ ನಮಗೆ ಅಂತಂದರೆ, ಇಂಥ ಒಂದು ಸಮಸ್ಯೆ ತಂದಿರ್ತವೆ ಅಂತಂದರೆ ನೀವು ಆ ಸಮಸ್ಯೆಯಿಂದ ಬಗೆ ಮುಂದೆ ಹೊರಗಡೆ ಬರಲಿಕ್ಕೆ ಆಗ್ತಾಯಿರಲ್ಲ. ಆದರೆ ಅದಕ್ಕೆ ಕಾರಣ ಏನು ಅಂತಂದರೆ, ಆ ಸಮಸ್ಯೆಗಳು ನಿಮ್ಮನ್ನು ಮುಂದಿನ ಒಂದು ಮೇಲ್ಮಟ್ಟಕ್ಕೆ ಕರ್ಕೊಂಡು ಹೋಗಲಿಕ್ಕೆ, ನಿಮ್ಮ ಸ್ಟೆಪ್ ಮೇಲೆ ತಗೊಂಡು ಹೋಗಲಿಕ್ಕೆ ಬಂದಿರ್ತವೆ. ಅದಕ್ಕೋಸ್ಕರವಾಗಿ ಯಾವಾಗಲೂ ಸಹ ಸಮಸ್ಯೆಗಳನ್ನು ನಾವು ಸಮಸ್ಯೆ ಅಂತ ಪರಿಗಣಿಸಬಾರ್ದು. ನಮ್ಮ ಜೀವನದಲ್ಲಿ ವಿಜಯದ ಮೆಟ್ಲನ್ನೇರಲಿಕ್ಕೆ ಇದು ಒಂದು ಸ್ಟೆಪ್ ಅಂತ ತಿಳ್ಕೊಂಡಾಗ ಮಾತ್ರ ನಾವು ಅದನ್ನು, ಆ ಒಂದು ಸಮಸ್ಯೆಯನ್ನು ನಮ್ಮ ಕಾಲು ಕೆಳಗಡೆ ಹಾಕ್ಕೊಂಡು ನಾವು ಮುಂದುವರ್ಲಿಕ್ಕಾಗ್ತದೆ ಆತ್ಮೀಯರೇ. ಜೊತೆಗೆ ನೋಡಿ, ಎಷ್ಟೋ ಸಲ ನಾವೊಂದು ಪುರುಷಾರ್ಥ ಮಾಡಿರ್ತೀವಿ, ಸಾಧನೆ ಮಾಡಿರ್ತೀವಿ, ತಪಸ್ಸು ಮಾಡಿರ್ತೀವಿ, ಏನೆಲ್ಲ ಮಾಡ್ಕೊಂಡಿರ್ತೀವಿ. ಆದರೆ ಇವೆಲ್ಲದನ್ನು ಮಾಡ್ಕೊಂಡ್ರೂ ಕೂಡ ಆದರೆ ನಮ್ಮಲ್ಲಿ ಸಿದ್ಧಿ ಆಗಿರಲ್ಲ. ಯಾಕೆ ಸಿದ್ಧಿ ಆಗಿರಲ್ಲ ಅಂತ ಇದಕ್ಕೊಂದು ಉದಾಹರಣೆ ರಾಮಾಯಣದಲ್ಲಿ ನೋಡಿ. ರಾಮಾಯಣದಲ್ಲಿ ನೀವೆಲ್ಲ ಹೆಸರು ಕೇಳಿರ್ಬೋದು, ವಿಶ್ವಾಮಿತ್ರ ಮಹರ್ಷಿ ಅವರು ಸಪ್ತ ಋಷಿಗಳಲ್ಲಿ ಒಬ್ಬರು. ಎಂತಹ ತಪಸ್ವಿ ಅವರಂದರೆ, ಅವರು ಸ್ವರ್ಗನೇ ಬೇಕು ನನಗೆ, ಅವನೇನು ಇಂದ್ರ ಏನು ಸ್ವರ್ಗದ ಅಧಿಪತಿಯಾಗಿರ್ತಾನಲ್ಲ, ಆ ಇಂದ್ರನ ಕೆಳಗಿಳಿಸ್ಬೇಕು, ನಾನೇ ಆ ಸ್ವರ್ಗವನ್ನು ಅಧಿಪತಿ ಆಗಬೇಕು ಅಂತ ತಿಳ್ಕೊಂಡು ಅವನು ದೊಡ್ಡ ತಪಸ್ಸು ಮಾಡಿರ್ತಕ್ಕಂಥ ವ್ಯಕ್ತಿ. ಏಕೆಂದರೆ ಇವತ್ತು ವಿಶ್ವಾಮಿತ್ರರು ಮಾಡಿರ್ತಕ್ಕಂಥ ತಪಸ್ಸು ಭಾಳ ಕಠೋರವಾಗಿರ್ತಕ್ಕಂಥ ತಪಸ್ಸನ್ನು ಮಾಡಿದರು. ಬಟ್ ಕಾರಣಾಂತರದಿಂದ ಲಾಸ್ಟಿಗೆ ಅವರು ಇಂದ್ರನ ಒಂದು ಕುತಂತ್ರ ಬುದ್ಧಿ. ಯಾಕೆಂದರೆ ನೀವು ಶಾಸ್ತ್ರದಲ್ಲಿ ನೋಡಿ, ಯಾರೆಲ್ಲ ಋಷಿಮುನಿಗಳು ಜಾಸ್ತಿ ತಪಸ್ಸು ಮಾಡಿದ್ದಾರೆ, ಇವತ್ತು ತಪಸ್ಸು ಮಾಡಿರೋದಾಗಲಿ, ಕಠಿಣ ಘೋರ ತಪಸ್ಸು ಮಾಡಿರೋರಾಗಲಿ ಎಲ್ಲರೂ ಸಹ ದೈತ್ಯ ಕುಲದವರೇ, ಅರ್ಥಾತ್ ಅಸುರ ವರ್ಗದವರೇ ಮಾಡಿದ್ದಾರೆ ವಿನ ಯಾರಾದರೂ ದೇವತೆಗಳು ಇಲ್ಲಿವರೆಗೂ ನಿಂತು ತಪಸ್ಸು, ಪರಮಾತ್ಮನ ಕುರಿತು ತಪಸ್ಸು ಮಾಡಿದ್ರಂತ ಯಾರಾದರೂ ನಿಮಗೆ ಕಂಡ್ರೆ ದಯವಿಟ್ಟು ನನಗೆ ಇದರಲ್ಲಿ ಕಮೆಂಟ್ ತಿಳಿಸಿ. ಯಾಕೆಂದರೆ ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ನಾನು ಪ್ರತಿಯೊಬ್ಬರನ್ನೂ ನೋಡ್ತಾ ಇದ್ದೀನಿ. ನೋಡಿ, ರಾವಣ ತನ್ನ ಅಮ್ಮನಿಗೆ, ಅವರಮ್ಮ ಕುರುಡಿ, ಪಾಪ ಕಣ್ಣು ಕಾಣ್ತಿರಲ್ಲ, ಆದರೆ ಸಮುದ್ರದ ದಡದಲ್ಲಿ ಕುಂತು ಆ ಈಶ್ವರನನ್ನು ಪೂಜೆ ಮಾಡ್ತಿರ್ಬೇಕಾದ್ರೆ ಈ ಇಂದ್ರ ಆ ಹೊಳೆಯಾಗಿ ಬಂದುಬಿಟ್ಟು ಸಮುದ್ರ ಉಕ್ಕಿಸಿ ಪಾಪ ಅದು ಲಿಂಗು ಹರ್ಕೊಂಡು ಹೋಗಂಗೆ ಮಾಡ್ತದೆ. ಅವರಮ್ಮ ದುಃಖ ಪಡ್ತಾ ಇರ್ತಾಳೆ. ಪಾಪ ಅವಾಗೇನು ಮಾಡಿಬಿಡ್ತಾನೆ, ಅವರಮ್ಮ ದುಃಖ ನೋಡಿ ರಾವಣನಿಗೆ ಬರ್ತದೆ, ಈ ಮರಳಿನ ಲಿಂಗು ಯಾಕಮ್ಮ ನೀನು ಮಾಡ್ತೀಯಾ, ನಾನು ನಿಜವಾದ ಸಾಕ್ಷಾತ್ ಆತ್ಮಲಿಂಗವನ್ನೇ ತಗೊಂಬಂದು ಕೊಡ್ತೇನಮ್ಮ ನಿನಗೆ ಅಂತೇಳಿ ಪಾಪ ಅವನು ಮಾತೃ ಒಂದು ಇಚ್ಛೆಯನ್ನು ಪೂರ್ಣ ಮಾಡಲಿಕ್ಕೆ ಇಂಥ ಕಠೋರವಾಗಿರ್ತಕ್ಕಂಥ ತಪಸ್ಸು ಮಾಡ್ತಾನೆ. ಅಂದರೆ ಅವನು ಹೋಗಿ ಪಾಪ ತಪಸ್ಸು ಮಾಡಿ ತಗೊಂಬರಕ್ಕಂತ ಹೋಗಿ ಆತ್ಮಲಿಂಗ ಕೇಳೋದು ಬಿಟ್ಟು ಆ ಪಾರ್ವತಿನ ಜೊತೆ ಕರ್ಕೊಂಬರ್ತಾನೆ. ಅಲ್ಲಿ ಕುತಂತ್ರ ಮಾಡಿದ್ದು ದೇವತೆಗಳೇ. ಈ ಎರಡನೇದಾಗಿ ಅವನು ತಗೊಂಡು ಬರ್ತಾನೆ ಕೆಳಗಡೆ, ತಗೊಂಡು ಬಂದು ಅವಳನ್ನ ಕರ್ಕೊಂಬಂದು ಇಲ್ಲಿ ವ್ಯವಸ್ಥೆ ಮಾಡೋಣ ಅಂದರೆ ಇಲ್ಲಿ ನಾರದ ಕುತಂತ್ರ ಮಾಡಿ ಆ ರಾಕ್ಷಸಿ ಕರ್ಕೊಂಬರಕತ್ತಿಯಲ್ಲ ಅಂತ ತಿಳ್ಕೊಂಡು ಅಲ್ಲೊಂದು ಪಿಟ್ಟಿಂಗ್ ಇಡ್ತಾನೆ. ಹೌದಾ, ಅಲ್ಲೂ ಎಡವಟ್ಟಾಕತಿ. ಮತ್ತೆ ಅವನು ಹೋಗಿ ಆ ಶಿವನಿಗೆ ನೀನು ನನಗೆ ಮೋಸ ಮಾಡೋದಲ್ಲ ಅಂತ ಬಿಟ್ಟು ಅಲ್ಲಿಂದ ಆತ್ಮಲಿಂಗ ತಗೊಂಬರೋಣ ಅಂತ ತಗೊಂಬರ್ತಿರ್ತಾನೆ. ಅಲ್ಲಿ ನೋಡಿದರೆ ಅಲ್ಲ ಗಣಪತಿ ಅಡ್ಡ ಬಂದು ಈ ನಾರದ ಇವರೇನು ದೇವತೆಗಳು ಇದಾರಲ್ಲ ಇವರೆಲ್ಲರೂ ಪಿಟ್ಟಿಂಗ್ ಇಟ್ಟು ಪಾಪ ಆ ರಾವಣನಿಗೆ ಅಷ್ಟೇ ಕೊಡ್ತಾರೆ. ಓಕೆ, ಆದರೂ ಕೂಡ ಅವನು ಏನು ಲಾಕ್ಷಿ ಮಾಡ್ದಂದರೆ ಆ ಲಿಂಗವನ್ನು ತಗೊಂಬರ್ಬೇಕಾದ್ರೆ ಯಾವಾಗ ಅದು ಭೂಮಿಗಿಳಿತದೆ ಅದನ್ನು ಎತ್ತಿ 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 ಸಾಕಾಗಿ ಕೊನೆಗೆ ಮುರಿದು ಒಗೆದ. ಅಲ್ಲೊಂದು ಗೋಕರ್ಣ ಆಯ್ತು, ಧಾರೇಶ್ವರ ಆಯ್ತು, ಮುರುಡೇಶ್ವರ ಆಯ್ತು ಅಂತ ಇವತ್ತು ನಾವೆಲ್ಲ ಅದು ಕೇಳ್ತಾ ಇದ್ದೇವೆ. ಇರಲಿ, ಅದು ವಿಷಯ ಅಲ್ಲ. ನೋಡಿ, ಒಬ್ಬ ರಾವಣ ರಾಕ್ಷಸ ಕುಲದವನು ಅಂತ ಹೇಳ್ತಾರೆ, ಅಷ್ಟು ಸಾಧನೆ ಮಾಡ್ದ. ನೆಕ್ಸ್ಟ್ ಯಾರೆಲ್ಲ ಇದ್ದಾರೆ, ಪ್ರಹ್ಲಾದನ ಅಪ್ಪ ಯಾರವನು ಹಿರಣ್ಯಕಶಿಪು, ಅವನ ತಪಸ್ಸು ನೋಡಿದರೆ ಅವನ ತಪಸ್ಸು ಹೆಂಗಿತ್ತು ಅಂತಂದರೆ ಭಕ್ತ ಪ್ರಹ್ಲಾದ ಫಿಲಮ್ ನೋಡ್ರಿ ನೀವು ಬೇಕಾದ್ರೆ ಗೊತ್ತಾಗ್ತದೆ. ಅವನ ತಪಸ್ಸು ಹೆಂಗಿತ್ತಂದರೆ ಅಲ್ಲಿ ಕೂಡ ಈ ಇವನಿಗೆ ಇದಾಗಬಾರ್ದಲ್ಲ, ಬ್ರಹ್ಮನ ವರ ಸಿಗಬಾರ್ದಲ್ಲ ಅಂತ ತಿಳ್ಕೊಂಡು ಆ ದೇವತೆಗಳು ಏನು ಮಾಡ್ತಾರೆ ಅಂತಂದರೆ ಆ ಮರ ಕೆಡುತ್ತಾರೆ, ಬಿರುಗಾಳಿ ಬರ್ತದೆ, ಆ ಹಸ್ಮಾಡ ಮರ ಬಂದು ಮುಖಕ್ಕೆ ಹೊಡಿತದೆ, ಆಮೇಲೆ ದೊಡ್ಡ ಮರ ಬಂದು ತಲೆ ಬೀಳ್ತದೆ, ರಕ್ತ ದಬ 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 ಇಳಿತಿರ್ತದೆ. ಆದರೂ ಕೂಡ ಅವ್ರದ್ದು ಒಂದೇ ಒಂದು ದೃಢ ಸಂಕಲ್ಪ ಇರ್ತದೆ. ದೈತ್ಯ ಕುಲದದ್ದು, ರಾಕ್ಷಸ ಕುಲದವರು, ಭಲೆ ಅವರು ಹಸುರು ಕುಲದವ್ರು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ತಪಸ್ಸಿನಲ್ಲಿ, ಸಾಧನೆಯಲ್ಲಿ ಮೇಲ್ಗೈ ಸಾಧಿಸಿದವರು ಈ ದೇವತೆಗಳಿಗಿಂತ ಅವರೇ. ಅದಕ್ಕೋಸ್ಕರ ಅವ್ರಿಗೆ ವರ ಕೊಟ್ಟು ಬಿಡ್ತಾನೆ. ಈ ಬ್ರಹ್ಮ ಏನಿದಾರಲ್ಲ, ಬ್ರಹ್ಮದೇವ, ಆ ಬ್ರಹ್ಮದೇವನೇ ಅವ್ರು ಜಾಸ್ತಿ ನೆನಪು ಮಾಡೋದು. ಯಾಕೆಂದರೆ ಬ್ರಹ್ಮದೇವ ನಮಗೆ ಬೇಗ ವರ ಕೊಡ್ತಾನೆ ಅಂತ ಅವ್ರಿಗೆ ಗೊತ್ತು, ಮತ್ತು ಬ್ರಹ್ಮ ಆ ಥರ ಮಾಡಲ್ಲ ಅನ್ನೋದು ಅವ್ರಿಗೆ ಗೊತ್ತು. ಆದರೆ ಈ ದೇವತೆಗಳದಲ್ಲ, ಇವ್ರು ಎಂದೂ ಕಷ್ಟಪಡಲ್ಲ, ಇವ್ರು ಎಂದೂ ಪುರುಷಾರ್ಥ ಮಾಡಬೇಕು, ತಪಸ್ಸು ಮಾಡಿ ವರ ಪಡಿಬೇಕು ಅಂತ ಯಾರು ಪಡಲ್ಲ. ಭಲೆ ರಾಮ ಶಿವನನ್ನು ಕುರಿತು ತಪಸ್ಸು ಮಾಡಿದರು, ಧ್ಯಾನ ಮಾಡಿದರು, ಪೂಜೆ ಮಾಡಿದರು, ಭಕ್ತಿ ಮಾಡಿದರು, is okay, ಕೃಷ್ಣನು ಮಾಡಿದಂತೆ. ಆದರೆ ಇನ್ನುಳಿದಂಥ ದೇವತೆಗಳೇನಿದಾರಲ್ಲ, ಇವ್ರು ಎಂದಾದರೂ ಯಾರು ಕೂತ್ಕೊಂಡು ತಪಸ್ಸು ಮಾಡಿ ನನಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಗೆ ಏನಾದರೂ ಅಂಥದ್ದಿದ್ದರೆ ದಯವಿಟ್ಟು ನನಗೆ ತಿಳಿಸ್ರಿ, ಇಂಥ ಥರ ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ರಿ. ದಯವಿಟ್ಟು ನನ್ನದನ್ನು ನಾನು ನೋಡಿ ನಾನು ತಿಳ್ಕೊಳ್ತೇನೆ. ಯಾಕಂದರೆ ನನ್ನ ತಲೆಗೆ ಇಲ್ಲಿವರೆಗೆ ಏನಿದೆ ಅಂದರೆ, ದೇವತೆಗಳು ಯಾರೂ ತಪಸ್ಸು ಮಾಡಲಿಲ್ಲ, ಎಲ್ಲ ತಪಸ್ಸು ಅಸುರರು ಮಾಡಿದರು. ಅಸುರರು ಮಾಡಿ ಅದನ್ನು ವರ ಪಡ್ಕೊಂಡ್ರು. ಆ ವರವನ್ನು ಕೆಡಿಸ್ಲಿಕ್ಕೆ ದೇವತೆಗಳು ಕುತಂತ್ರ ಮಾಡಿದರು ಅನ್ನೋದನ್ನು ನಾನು ಕೇಳಿ ತಿಳ್ಕೊಂಡಿದ್ದೇನೆ. ಅದಕ್ಕೋಸ್ಕರ ನಿಮ್ಗೆ ಯಾರಾದರೂ ಅಂಥ ದೇವತೆಗಳಿದ್ದರೆ ದಯವಿಟ್ಟು ತಿಳಿಸ್ಕೊಡಿ. ಇರಲಿ, ವಿಷಯ ಬೇಡ ಅದು. ನೋಡಿ, ಅದೇ ರೀತಿ ಯಾವ ರೀತಿ ಇವರೆಲ್ಲರೂ ತಪಸ್ಸು ಮಾಡಿ ಒಂದು ವಿಜಯ ಪಡ್ಕೊಂಡ್ರಲ್ಲ, ಅದೇ ರೀತಿ ಅನೇಕ ಋಷಿಮುನಿಗಳು ಸಹ ಅನೇಕ ರೀತಿ ತಪಸ್ಸನ್ನು ಮಾಡಿದರು. ಅದರಲ್ಲಿ ವಿಶ್ವಾಮಿತ್ರನ ವಿಷಯ ನಾನು ಮಾತಾಡ್ತಿದ್ದಾಗಲೇ, ಆ ವಿಶ್ವಾಮಿತ್ರ ಇಷ್ಟೆಲ್ಲ ತಪಸ್ಸು ಮಾಡಿ ಇನ್ನೇನು ಸ್ವರ್ಗನೇ ತನ್ನ ಕೈಯ ತಗೊಳ್ತಾನೆ ಅನ್ನೋ ಲೆವೆಲಿಗೆ ಬಂದಾಗೆ ಇವನೇನು ಮಾಡಿಬಿಡ್ತಾನೆ, ಇಂದ್ರ ಬಡ ಬಡ ಆ ಮೇನಕೆಯನ್ನು ಕಳಿಸಿ ನಾಟಕ ಮಾಡಿಸಿ ಪಾಪ ವಿಶ್ವಾಮಿತ್ರನ ಲಗಟ ಹೊಡೆಸಿ ಅಲ್ಲಿ ಖುಷಿ ಪಡ್ತಾನೆ. ಓಕೆ, ಗೌತಮ ಮಹರ್ಷಿ ಹೆಂಡ್ತಿ, ಅಲ್ಲಿ ಕೂಡ ಅವಳು ಅಹಲ್ಯೆಗೆ ಮನಸ್ಸೋತು ಇಂದ್ರ ಅಂತ ಕೆಲಸ ಮಾಡ್ತಾನೆ. ಈ ದೇವತೆಗಳನ್ನೆಲ್ಲ ಈ ಅಸುರನ ಸಂಪೂರ್ಣವಾಗಿ, ಋಷಿ ಮುನಿಗಳನ್ನ ಸಂಪೂರ್ಣವಾಗಿ ಅವ್ರ ತಪಸ್ಸಿಗೆ ಭಂಗ ಕೊಟ್ಟು ಅವರಿಗೆಲ್ಲ ತೊಂದರೆ ಕೊಟ್ಟಿರ್ತಕ್ಕಂಥವ್ರು ಇವರು ದೇವತೆಗಳೇ. ಇರಲಿ. ಜೊತೆಗೆ ಈ ಋಷಿಮುನಿ ಏನು ವಿಶ್ವಾಮಿತ್ರ ಅಂತ ಕೇಳಿದ್ವಲ್ಲ, ಈ ವಿಶ್ವಾಮಿತ್ರ ಇಂಥ ತಪಸ್ವಿದಾನೆ. ಅವನ ತಪಸ್ಸಿಗೆ ಕುಂತಂದರೆ ಏನು ಬೇಕಾದರೂ ಮಾಡ್ತಾವಂಥ ಕೆಪಾಸಿಟಿ ಇರ್ತದೆ. ಮತ್ತು ಎಲ್ಲ ಮಂತ್ರಗಳನ್ನು ಕಲ್ತ್ಕೊಂಡಿರ್ತಾನೆ. ವಿಶೇಷವಾಗಿ ಈ ಗಾಯತ್ರಿ ಮಂತ್ರ ಏನಿದೆಲ್ಲ ಅದನ್ನೆಲ್ಲ ಕೊಟ್ಟಿರ್ತಕ್ಕಂಥವ್ರು ಅವರೇ. ಪ್ರತಿಯೊಂದು ಮಂತ್ರಕ್ಕೂ ಕೊಟ್ಟಂಥವ್ರು ಒಬ್ಬೊಬ್ಬ ಮಹರ್ಷಿಗಳಿದ್ದಾರೆ. ನೋಡಿ, ನೀವು ಬೇಕಾದ್ರೆ ಇಲ್ಲಾಂದರೆ ಕೇಳಿ ತಿಳ್ಕೊಳ್ಳಿ. ಹಾಗಾಗಿ ಪ್ರತಿಯೊಂದು ಮಂತ್ರವನ್ನು ಸಹ ಒಬ್ಬೊಬ್ಬ ಮಹರ್ಷಿಗಳು ತಪಸ್ವಿಗಳು ಕೊಟ್ಟಿದ್ದಾರೆ. ಅದೇ ರೀತಿ ಈ ವಿಶ್ವಾಮಿತ್ರ ಅವರು ಗಾಯತ್ರಿ ಮಂತ್ರ ಕೊಟ್ಟಿದ್ದಾರೆ. ಓಕೆ, ಇರಲಿ. ಹಾಗೆ ನೋಡಿ, ಈ ತಪಸ್ವಿ ಯಾರು ವಿಶ್ವಾಮಿತ್ರ ಇದನ್ನಲ್ಲ, ಒಂದು ಕಾಡಿನಲ್ಲಿ ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಮಠ ಮಾಡ್ಕೊಂಡಿರ್ತಾರೆ. ಅಲ್ಲೆಲ್ಲ ಇವರು ಯಜ್ಞ ಹೋಮಾದಿಗಳನ್ನು ಮಾಡ್ತಾ ಇರ್ತಾರೆ. ಯಾರಿಗೆ? ಈ ವಿಶ್ವ ಕಲ್ಯಾಣವಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಒಂದು ಯಜ್ಞ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಈ ರಾಕ್ಷಸರೇನಿರ್ತಾರೆ ಅವರೆಲ್ಲ ಬಂದು ಅದಕ್ಕೆ ಯಜ್ಞಕ್ಕೆ ವಿಘ್ನಗಳನ್ನು ಹಾಕ್ತಾ ಇರ್ತಾರೆ. ಆ ವಿಘ್ನಗಳನ್ನು ಹಾಕ್ತಾ ಇರ್ಬೇಕಾದ್ರೆ ಆ ಋಷಿ ಏನು ಮಾಡ್ತಾನೆ ಅಂದರೆ, ಇವರಿಗೆಲ್ಲ ಭಾಳ ಸಮಸ್ಯೆ ಆಗ್ತದೆ ನಮಗೆ ಯಜ್ಞ ಹೋಮಗಳಿಗೆ ಅಂತೇಳಿ ಅದಕ್ಕೆ ಈ ಅಯೋಧ್ಯೆಯಲ್ಲಿರ್ತಕ್ಕಂಥ ಏನು ದಶರಥ ಇರ್ತಾನೆ, ಅವ್ರ ಮಕ್ಕಳೇನು ರಾಮ ಮತ್ತು ಲಕ್ಷ್ಮಣ ಇರ್ತಾರೆ, ಅವರನ್ನು ಸೇಫ್ಟಿಗೋಸ್ಕರವಾಗಿ ಅಲ್ಲಿ ಯಜ್ಞ ಮಾಡತ್ರ ಕರ್ಕೊಂಡು ಬರ್ತಾರೆ. ಯಜ್ಞ ಮಾಡತ್ರ ಕರ್ಕೊಂಬಂದು ಅವರಿಗೆಲ್ಲ ಅವ್ರು ಸಣ್ಣ ಮಕ್ಕಳು ಅಂತ ದಶರಥ ಹೇಳ್ತಾನೆ, ನನ್ನ ಮಕ್ಕಳು ಇನ್ನೂ ಸಣ್ಣವರು ಅಂತ ಒಂದು ಇದು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ ಬಟ್ ವಿಶ್ವಾಮಿತ್ರರು ಅವ್ರಿಗೆ ಧೈರ್ಯ ಹೇಳಿ ದಶರಥನ ಕರ್ಕೊಂಡು ಬಂದು ಆ ರಾಮ ಮತ್ತು ಲಕ್ಷ್ಮಣರಿಗೆ ಎಲ್ಲ ರೀತಿಯ ವಿದ್ಯೆಗಳನ್ನು ಕಲಿಸ್ಕೊಡ್ತಾರೆ, ಆ ಶಾಸ್ತ್ರಾಭ್ಯಾಸ ಮಾಡಿಸ್ತಾರೆ, ಮಂತ್ರಗಳ ಉಚ್ಚಾರಣೆ ಮಾಡಿಸ್ಕೊಡ್ತಾರೆ. ಯಾವ್ಯಾವ ಅಸ್ತ್ರವನ್ನು ನಾವು ಆಹ್ವಾನ ಮಾಡಬೇಕಾದ್ರೆ ಯಾವ ಮಂತ್ರದ ಉಚ್ಚಾರಣೆ ಮಾಡಿದರೆ ಯಾವ ಒಂದು ಅಸ್ತ್ರ ನಮಗೆ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥದ್ದನ್ನು ಅವ್ರಿಗೆಲ್ಲರಿಗೂ ಟ್ರೈನಿಂಗ್ ಕೊಡ್ತಾರೆ. ಕೊಟ್ಟಾದಮೇಲೆ ಅವ್ರನ್ನ ಆ ಆಶ್ರಮದಲ್ಲಿ ಯಜ್ಞ ಹೋಮಗಳನ್ನು ಮಾಡಬೇಕಾದ್ರೆ ಈ ರಾಮ ಮತ್ತು ಲಕ್ಷ್ಮಣ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಅಥವಾ ಆ ಯಜ್ಞವನ್ನು ರಕ್ಷಣೆ ಮಾಡಲಿಕ್ಕೆ ಅವರು ಅಡ್ಡಾಡ್ತಿರ್ತಾರೆ. ಇದನ್ನು ನೀವು ರಾಮಾಯಣದಲ್ಲೆಲ್ಲ ನೋಡಿದಿರಿ. ಓಕೆ, ಇರಲಿ. ಜೊತೆಗೆ ಇಷ್ಟೆಲ್ಲ ರಕ್ಷಣೆ ಆದಮೇಲೆ ಆ ಏನು ಮೂಲ ರಾಕ್ಷಸಿ ಇತ್ತು, ಈ ಅಸುರರನ್ನು ಇದು ಮಾಡಿರ್ತಕ್ಕಂಥ ಒಬ್ಬ ಲೀಡ್ರ್ ಏನು ರಾಕ್ಷಸಿ ಇತ್ತು, ಆ ರಾಕ್ಷಸಿ ಏನು ಮಾಡ್ತೈತೆ ಅಂತಂದರೆ ಈ ರಾಮ ಅದನ್ನು ಸಂಪೂರ್ಣವಾಗಿ ಸಂಹಾರ ಮಾಡಾದ್ಮೇಲೆ ಇವನೊಂದು ಮಾತು ಕೇಳ್ತಾನೆ. ಯಾರು? ಲಕ್ಷ್ಮಣ ಕೇಳ್ತಾನೆ. ಏನಂತ ಕೇಳ್ತಾನೆ ಅಂದರೆ, ಯಾಕೆಂದರೆ ರಾಮ ಯಾವಾಗಲೂ ಸೈಲೆಂಟು, ಅವನು ಸ್ವಲ್ಪ ಮೌನಿಯಾಗಿರ್ತಾನೆ. ಆದರೆ ಲಕ್ಷ್ಮಣ ಇದಾನಲ್ಲ, ಇವನು ಎಂದೂ ಸೈಲೆಂಟ್ ಅಲ್ಲ. ತನ್ನ ಮನಸ್ಸಿನಲ್ಲಿ ಬಂದಂಥ ಪ್ರಶ್ನೆ ಕೇಳ್ತಾನೆ. ಸ್ವಲ್ಪ ಮುಂಗೋಪ ಜಾಸ್ತಿ ಅವನಿಗೆ. ಬಟ್ ಇವನಿಗೆ ಮುಂಗೋಪ ಬಂದಾಗೆಲ್ಲ ರಾಮ ಲಕ್ಷ್ಮಣ್ ಲಕ್ಷ್ಮಣ ಅಂತ ಹೇಳ್ಕೊಂಡು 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 ಅವ್ನು ತಡೀತಾ ಇರ್ತಾನೆ. ಆದರೂ ಅವನಿಗೆ ಮೂಗಿನ ಮೇಲೆ ಇರ್ತದೆ ಕೋಪ, ಹಿಂಗೆ ಯಾಕೆ ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತ. ಅದನ್ನು ನೀವು ರಾಮ ತಣ್ಣ ಮಾಡಿ ಮಾಡಿ ಆ ಲಕ್ಷ್ಮಣನಿಗೆ ಅರ್ಥ ಆಗೋ ರೀತಿ ಹೇಳ್ತಾ ಇರ್ತಾನೆ. ಹಾಗೆ ಒಂದು ದಿನ ಏನಾಗ್ಬಿಡ್ತದೆ ಅಂತಂದರೆ, ಈ ಯಾರು ವಿಶ್ವಾಮಿತ್ರ ಮತ್ತು ರಾಮ ಲಕ್ಷ್ಮಣರು ಒಂದು ಹತ್ರ ಆಶ್ರಮದಲ್ಲಿರ್ಬೇಕಾದ್ರೆ ಲಕ್ಷ್ಮಣ ಒಂದು ಪ್ರಶ್ನೆ ಕೇಳ್ತಾನೆ, ವಿಶ್ವಾಮಿತ್ರ ಮಹರ್ಷಿಗಳೇ, ನೀವಿಷ್ಟೊಂದು ನಮಗೆ ಅಭ್ಯಾಸ ಮಾಡಿಸಿದ್ರಿ, ಎಲ್ಲ ಶಾಸ್ತ್ರದ ಗೊತ್ತಿದೆ, ಯಜ್ಞ ಗೊತ್ತಿದೆ, ಮಂತ್ರ ಗೊತ್ತಿದೆ, ಆಮೇಲೆ ಶಸ್ತ್ರಾಸ್ತ್ರಗಳು ಗೊತ್ತಿದ್ದವು, ಎಲ್ಲ ನಿಮಗೆ ಗೊತ್ತಿದೆ. ಆದರೆ ಇಷ್ಟೆಲ್ಲ ಕಲ್ತ್ಕೊಂಡಂಥವ್ರು ನೀವು, ನಮಗೆ ಸಣ್ಣವ್ರನ್ನ ಯಾಕೆ ನೀವು ಇದು ಕಾಯಕ ಕರ್ಕೊಂಬಂದಿರಿ ಅಂತ ಲಕ್ಷ್ಮಣ ಕೇಳ್ತಾನೆ. ನೋಡಿ, ಯಾವಾಗ ವಿಶ್ವಾಮಿತ್ರರು ಒಂದು ಉತ್ತರ ಕೊಡ್ತಾರೆ. ಆ ಉತ್ತರ ಎಷ್ಟು ಇಂಪಾರ್ಟೆಂಟ್ ಅಂದರೆ ಇವತ್ತು ನಮ್ಮ ಪ್ರತಿಯೊಬ್ಬ ಮನುಷ್ಯನಿಗೆ, ಸಾಧಕರಿಗೆ ಅದು ಇಂಪಾರ್ಟೆಂಟು. ಏನಂತಂದರೆ, ಆವಾಗ ಲಕ್ಷ್ಮಣ ಈ ಪ್ರಶ್ನೆಗೆ ಅವರು ಇವರು ವಿಶ್ವಾಮಿತ್ರ ಮಹರ್ಷಿಗಳು ಉತ್ತರ ಕೊಡ್ತಾರೆ. ನೋಡಿ, ನನಗೆ ಎಲ್ಲ ಗೊತ್ತಿದೆ, ಮಂತ್ರ ಶಸ್ತ್ರಾಭ್ಯಾಸ ಪ್ರತಿಯೊಂದು ಗೊತ್ತಿದೆ, ರಾಕ್ಷಸನ ಯಾವ ರೀತಿ ಸಂಹಾರ ಮಾಡಬೇಕು, ಯಾವ್ಯಾವ ಸಮಯದಲ್ಲಿ ಏನೇನು ಶಸ್ತ್ರಗಳನ್ನು ಆಹ್ವಾನ ಮಾಡ್ಕೋಬೇಕು, ಅದಕ್ಕೆ ಯಾವ ರೀತಿ ಮಂತ್ರ ಉಚ್ಚಾರಣೆ ಮಾಡಬೇಕು ಎಲ್ಲ ಗೊತ್ತಿದೆ. ಆದರೆ ನನ್ನಲ್ಲಿರುವಂತಹ ಒಂದು ಕ್ರೋಧ ಏನೈತಲ್ಲ, ಈ ಕ್ರೋಧ ಇರುವ ಕಾರಣ ನಾನು ಯಾವುದೇ ಶಸ್ತ್ರಗಳನ್ನು ಮಂತ್ರಗಳ ಮುಖಾಂತರ ಉಚ್ಚಾರಣೆ ಮಾಡೋಕ್ಕಾಗಲ್ಲ. ಇದರ ಅರ್ಥ ನಿಮ್ಗೆ ಆಗಿರ್ಬೇಕು ಅಂತ ಅನಿಸ್ತದೆ. ಏನಂತಂದರೆ, ನಾವೇ ಇರ್ಬೋದು, ಯಾರೇ ಇರ್ಬೋದು, ಪ್ರತಿಯೊಬ್ಬರು ಇರ್ಬೋದು, ನಾವು ಜೀವನದಲ್ಲಿ ಏನೇ ಮುಂದೆ ಬರಬೇಕಾದ್ರೆ, ಜೀವನದ ಮೆಟ್ಲನ್ನು ಹತ್ತಿ ನಾವು ಮೇಲ್ಗೈ ಸಾಧಿಸ್ಬೇಕಾದ್ರೆ ಈ ಕ್ರೋಧ ಅಂತಕ್ಕಂಥದ್ದೇನೈತಲ್ಲ, ಇದು ಭಾಳ ಡೇಂಜರ್ ಇರ್ತದೆ. ಈ ಕ್ರೋಧ ಯಾವ ಲೆವೆಲಿಗಿದೆ ಅಂದರೆ ನಮ್ಮನ್ನು ಸಂಪೂರ್ಣವಾಗಿ ಮಟ್ಟಕ್ಕೆ ತಗೊಂಡು ಬಂದುಬಿಡ್ತದೆ. ಓಕೆ, ನಮ್ಮಲ್ಲಿ ಕ್ರೋಧ ಇಲ್ಲ. ಕೆಲವ್ರಲ್ಲಿ ಏನಾಗ್ತದೆ, ಹೊಟ್ಟೆ ಕಿಚ್ಚಿರ್ತದೆ. ಈ ಹೊಟ್ಟೆ ಕಿಚ್ಚು, ಈ ತಿರಸ್ಕಾರ, ಆಮೇಲೆ ಈರ್ಷೆ, ದ್ವೇಷ, ಅಸೂಯೆ, ಈ ಪಿಟ್ಟಿಂಗ್ ಇಡೋದು, ಇವ್ರ ಬಗ್ಗೆ ಅವ್ರಿಗೆ ಹೇಳೋದು, ಅವ್ರ ಬಗ್ಗೆ ಇವ್ರಿಗೆ ಹೇಳೋದು, ಇವೆಲ್ಲ ಏನದಾವೆ, ಇವೆಲ್ಲ ಕ್ರೋಧದ ಸಂಬಂಧಿಕರು ಅಂತ ಹೇಳ್ತಾರೆ. ಅದಕ್ಕೆ ರಿಲೇಷನ್ಶಿಪ್, ಸಹೋದರ ಸಹೋದರಿಯರು ಅಂತ ಹೇಳ್ತಾರೆ. ಅವ್ರ ಸಂಬಂಧಿಕರು ಅವರೆಲ್ಲ. ಆದರೆ ಇವ್ರು ಎಲ್ಲರಿಗೂ ಲೀಡ್ರ್ ಯಾರಪ್ಪ ಅಂದರೆ ಕ್ರೋಧ, ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ತಿರಸ್ಕಾರ, ಇವೆಲ್ಲ ಏನಿದಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ. ಬಟ್ ಅದು ಲೀಡ್ರಲ್ಲ, ಮಕ್ಕಳದಾರಲ್ಲ, ಅವ್ರಿಗೆ ಸಂಬಂಧಪಟ್ಟಂಥವ್ರು ಅದಿರ್ತಾರೆ, ಅವರ ವಂಶಜರೇ ನಮ್ಮಲ್ಲಿದ್ದಾರಲ್ಲ. ಹಾಗಾಗಿ ಎಲ್ಲಿವರೆಗೆ ಈ ನಮ್ಮಲ್ಲಿ ದ್ವೇಷ, ಈರ್ಷೆ, ಅಸೂಯೆ, ಹೊಟ್ಟೆ ಕಿಚ್ಚ ಎಲ್ಲಿವರೆಗೆ ನಮ್ಮಲ್ಲಿರ್ತದೆ, ಅಲ್ಲಿವರೆಗೆ ನಾವು ಯಾವ ಕಾರಣಕ್ಕೂ ಸಾಧನೆ ಮಾಡೋಕ್ಕಾಗಲ್ಲ. ಭಲೆ ಅವರು ಇಡೀ ದಿನ ದೇವಸ್ಥಾನ ಸುತ್ತಬೋದು, ಮಂತ್ರಗಳನ್ನು ಮಣ ಮಣ ಮಂತ್ರ ಓದ್ಬೋದು, ಲಕ್ಷಾಂತರ ರೂಪಾಯಿ ದಾನ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆದರೆ ಮನಸ್ಸಿನಲ್ಲಿ ಏನು ಈ ಭಾವನೆ ಇದೆಯಲ್ಲ, ಈರ್ಷೆ, ಅವ್ರು ಮುಂದುವರಿತಾರೆ, ಇವ್ರು ಮುಂದುವರಿತಾರೆ, ಅವರು ಏನಾದರೂ ಮಾಡಿ ಅವ್ರನ್ನ ಕಾಲಿಗೆ ಎಳೀಬೇಕು, ಇವ್ರು ಈ ಥರ ಮಾಡ್ತಾರೆ, ಇವ್ರಿಗೆ ಏನಾರ ಮಾಡಿ ಇವ್ರನ್ನ ಇದು ಮಾಡಬೇಕು ಅಂತಕ್ಕಂಥ ಈ ಥರ ತುಳಿಯುವ ಮನೋಭಾವನೆ ಐತಲ್ಲ, ಅವ್ರು ಎಂದೂ ಕೂಡ ಉದ್ಧಾರ ಆಗಲ್ಲ ಜೀವನದಲ್ಲಿ. ಇದು 100% ಅಲ್ಲ, 1000% ಸತ್ಯ. ಯಾಕೆಂದರೆ ಇತಿಹಾಸದಲ್ಲಿ ಈ ಥರ ಮಾಡಿದವ್ರನ್ನ ಯಾರಾದರೂ ಗೆದ್ದಿರೋರು ನೋಡಿದ್ರೆ, ಉದಾಹರಣೆಗೆ ಹೇಳ್ಬಿಡೋಣ ನೋಡಿ. ಈ ಲಾಲಚ್ ಯಾರೋ ಆಸ್ಬುರ್ಕ ಯಾರೋ ಇದೇ ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ ಇದ್ನಲ್ಲ ಅವನು, ಮಲ್ಲಪ್ಪ ಶೆಟ್ಟಿ ಅಂತ ಹೇಳ್ಕೊಂಡು. ಓಕೆ, ಅವರು ರಾಜ್ಯದ ಆಸೆಗೋಸ್ಕರವಾಗಿ ಬ್ರಿಟಿಷರಿಗೆ ಹೆಲ್ಪ್ ಮಾಡಿದರು. ಓಕೆ, ಲಾಸ್ಟ್ ಏನು ಸಿಕ್ತವ್ರಿಗೆ? ಏನು ಸಿಕ್ತವ್ರಿಗೆ? ಬ್ರಿಟಿಷರು ಏನು ಹೇಳಿದ್ರು ಅವ್ರಿಗೆ ಲಾಸ್ಟಡಿಗೆ? ಸಾಹೇಬ್ರೇ ಸಾಹೇಬ್ರೇ ಅಂತ ಹೇಳ್ಕೊಂಡು ಬ್ರಿಟಿಷ್ ಸಾಹೇಬರಿಗೆ ಇವ್ರು ಹೆಲ್ಪ್ ಮಾಡಿದ್ರಲ್ಲ, ಚೆನ್ನಮ್ಮನಿಗೆ ಮೋಸ ಮಾಡಿ ರಾಜ್ಯ ಸಿಗ್ತದೆ ನಮಗೆ ಅಂತ ಹೇಳ್ಕೊಂಡು. ಲಾಸ್ಟಡಿಗೆ ಬ್ರಿಟಿಷ್ ಗೌರ್ಮೆಂಟ್ ಏನು ಹೇಳ್ತಂತಂದರೆ, ಅನ್ನ ಹಾಕಿರ್ತಕ್ಕಂಥ ನಿಮ್ಮ ಸಂಸ್ಥೆಗೆ, ಮನೆಗೆ ನೀವು ದ್ರೋಹ ಮಾಡಿದ್ರೆ ಅಂದಮೇಲೆ ಇನ್ನು ನಮಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಇವ್ರನ್ನ ಏನು ಮಾಡ್ತಾರೆ ಅಂದರೆ ಶೂಟ್ ಮಾಡಿ ಬಿಸಾಕ್ಬಿಡ್ತಾರೆ. ಇದ್ರದ್ದು ಏನದು ರಿಸಲ್ಟು? ಅಟ್ಲೀಸ್ಟ್ ಚೆನ್ನಮ್ಮನ ರಾಜ್ಯದಲ್ಲಿ ಗೆದ್ದಾದರೂ ನೆಮ್ಮದಿ ಇದ್ದರು, ಆದರೆ ಬ್ರಿಟಿಷರಿಗೆ ಹೆಲ್ಪ್ ಮಾಡಿ ಏನಾದರೂ ತಮ್ಮ ಜೀವನನೇ ಕಳ್ಕೊಂಡ್ರು. ಜಸ್ಟ್ ಅದೇ ರೀತಿ ಯಾರೆಲ್ಲ ಈ ಹೊಟ್ಟೆ ಕಿಚ್ಚು ಪಡ್ತಾರೆ, ಫಿಟ್ಟಿಂಗ್ ಇಡ್ತಾರೆ, ಇನ್ನೊಬ್ರಿಗೆ ದ್ರೋಹ ಮಾಡ್ತಾರೆ, ಇನ್ನೊಬ್ರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ, ಅವ್ರನ್ನ ಕೆಳಗಿಳಿದು ಇವ್ರ ಮ್ಯಾಲೆ ಬರ್ಬೇಕಂತ ಮಾಡ್ತಾರೆ, ಬರೆದು ಇಟ್ಕೊಳ್ರಿ ಇವತ್ತಿನ ದಿನ ಇದನ್ನು.
ಅಂತಹ ವ್ಯಕ್ತಿಗಳು ಇವತ್ತಲ್ಲ ನಾಳೆ ಸಂಪೂರ್ಣವಾಗಿ ಸತ್ಯಾನಾಶ ಆಗೋದ್ರಲ್ಲಿ ಯಾವುದೇ ರೀತಿಯ 1% ಸಂಶಯ ಇಲ್ಲ. ಸಮಯ ತಗೊಳ್ತದೆ ಅಷ್ಟೆ, ಸಮಯ ತಗೊಳ್ತದೆ. ಯಾಕೆಂದರೆ ಈ ಜಗತ್ತು ದುಂಡಾಗಿದೆ. ನಾನೇನು ಸಂಕಲ್ಪ ಮಾಡ್ತೇನೆ, ನಾನೇನು ಕರ್ಮ ಮಾಡ್ತೇನೆ, ಅದರ 10 ಪಟ್ಟು ಸುತ್ತಿಕೊಂಡು ನಮ್ಮ ಹತ್ರ ಬರ್ತದೆ. ಕರ್ಮರೂಪಿ ಬಾಲ್ ಅದು ತಿರುಗಿ ನನ್ನ ಹತ್ರ. ಇದನ್ನು ನಾನು ಹೇಳ್ತಲ್ಲ, ಓಂ ಮಂಡಳಿಯಲ್ಲಿ ಪರಮಾತ್ಮನ ತಿಳಿಸ್ತಕ್ಕಂಥ ಒಂದು ಮಹಾವಾಕ್ಯ. ಕರ್ಮ ಜಗತ್ತು ದುಂಡಾಗಿದೆ ಮಕ್ಕಳೇ, ಈ ಕರ್ಮರೂಪಿ ಬಾಲು ಒಂದ್ಸಲ ಬಿಟ್ಟಿವಿ ಅಂದರೆ ಸುತ್ತಿಕೊಂಡು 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 ಬಂದು ನಮ್ಮ ತಲೆಗೆ ಹೊಡಿತದೆ. ಹಿಂಗೆ ಹೊಡಿತದಂತೆ ಜನ್ಮ ಜನ್ಮಾಂತರಗಳಿಂದ ಮಾಡಿರ್ತಕ್ಕಂಥದ್ದು ಏನು ಲೆಕ್ಕಾಚಾರ ಐತೆ ಅದನ್ನೆಲ್ಲ ತೆಗೆದಾಕ್ತದೆ. ಅಂದಮೇಲೆ ನಾವು ಇನ್ನೊಬ್ಬರಿಗೆ ತೊಂದರೆ ಕೊಡೋ ಉದ್ದೇಶದಿಂದ ಏನೋ ಭಾಳ ಬುದ್ಧಿವಂತಿಕೆ ತೋರಿಸಿ ಏನಾರು ಮಾಡೋಕೆ ಹೋಗ್ತಾವಲ್ಲ, ಆತ್ಮೀಯರು ಒಂದು ಮಾತು ನೆನಪಿಟ್ಕೋಬೇಕು, ಅವರೆಂದೂ ಜೀವನದಲ್ಲಿ ಸಕ್ಸಸ್ ಆಗಲ್ಲ, ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಲೆ ಅವ್ರಿಗೆ ತಾತ್ಕಾಲಿಕವಾಗಿ ಮನಸ್ಸಿಗೆ ಸುಖ ಶಾಂತಿ ಸಿಗ್ಬೋದು, ಇಲ್ಲ ಅಂತ ನಾನು ಹೇಳ್ತಾಯಿಲ್ಲ, ಆದರೆ ಅದು ಶಾಶ್ವತ ಅಲ್ಲ. ನೋಡಿ, ಅತೀಂದ್ರಿಯ ಸುಖಕ್ಕೂ ಸುಖಕ್ಕೂ ಭಾಳ ವ್ಯತ್ಯಾಸ ಇದೆ. ಆ ಸುಖ ಅತೀಂದ್ರಿಯ ಸುಖ ಎರಡೂ ಒಂದೇ ಆಗಿದ್ದರೆ ಮತ್ತು ಅದಕ್ಕೆ ಆ ಕಷ್ಟಕ್ಕೊಂದು ವರ್ಣನೆ ಮಾಡಬೇಕಾಗಿತ್ತು. ಸುಖ ಕ್ಷಣಿಕ ಇರ್ತದೆ, ಅತೀಂದ್ರಿಯ ಸುಖ ಅದು ಕ್ಷಣಿಕ ಅಲ್ಲ, ಅದು ಒಳಗಡೆಯಿಂದ ಬರ್ತದೆ. ಇದು ಇಂದ್ರಿಯ ಸುಖ. ಉದಾಹರಣೆಗೆ ಗುಲಾಬ್ ಜಾಮೂನ್ ತಿಂತೀರಿ, ಮೈಸೂರು ಪಾಕ್ ತಿಂತೀರಿ, ನಿಮಗೆ ಬೇಕಾಗಿರ್ತಕ್ಕಂಥ ಐಟಮ್ಗಳನ್ನು ತಿಂತೀರಿ, ನಿಮ್ಮ ನಾಲಿಗೆ ರುಚಿಗೆ ಅದು ಕ್ಷಣಿಕ ಸುಖ. ಆದರೆ ಒಳಗಡೆ ಏನೈತಲ್ಲ ಆಧ್ಯಾತ್ಮಿಕ ಸುಖ, ಆತ್ಮದ ಸುಖ. ಏನು ನಾವು ಹಿಂದಿನ ಒಂದು ತರಗತಿಯಲ್ಲಿ ಕೇಳ್ಕೊಂಡಿದ್ವಲ್ಲ, ಯಾವಾಗ ಎರಡು ಕಣ್ಣು ಮುಚ್ಚಿದಾಗ ಒಳಗಡೆ ಕಣ್ಣು ಓಪನ್ ಆಗ್ತದೆ ಅಂತ ಹೇಳಿದ್ನಲ್ಲ ಅವತ್ತು ಹಿಂದಿನ ಒಂದು ಸಂಚಿಕೆಯಲ್ಲಿ. ಆ ಮೂರನೇ ಕಣ್ಣು ಓಪನ್ ಆದಾಗ ಆಗ್ತಕ್ಕಂಥ ಸುಖ ಏನೈತಲ್ಲ ಅದು ನಿಜವಾದಂಥ ಸುಖ. ಆತ್ಮೀಯರೇ, ಈ ಒಂದು ವಿಷಯ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಿದ್ದೇನೆ. ದಯವಿಟ್ಟು ಇಲ್ಲಿವರೆಗೆ ಯಾರೆಲ್ಲ ಈ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಅವರೆಲ್ಲರೂ ಸಹ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೈಕ್, ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಬೇರೆದವರಿಗೆ ಶೇರ್ ಮಾಡಿ. ಈ ಒಂದು ಚಾನಲನ್ನು ನಾವೆಲ್ಲರೂ ಸೇರಿ ಮುಂದುವರ್ಸೋಣ. ಇದು ನನ್ನ ಚಾನಲಲ್ಲ, ನಿಮ್ಮೆಲ್ಲರ ಚಾನಲ್. ಯಾಕೆಂದರೆ ನೀವೆಲ್ಲರೂ ನಾವು ಒಬ್ಬ ತಂದೆ ಮಕ್ಕಳು, ಪರಸ್ಪರ ಸೋದರ ಮತ್ತು ಸೋದರಿಯರು. ನೀವೆಲ್ಲರೂ ಸಹ ಸಹಯೋಗ ಸಹಕಾರ ಕೊಡ್ತೀರಿ ಅಂತ ನಾನು ಭಾವಿಸ್ತೇನೆ. ಸಹಯೋಗ ಸಹಕಾರ ಅಂದರೆ ಹಣದ ರೀತಿ ಸಹಯೋಗ ಸಹಕಾರ ನಾನು ಕೇಳ್ತಲ್ಲ. ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿಕೊಡ್ರಿ, ಅನೇಕರಿಗೆ ಶೇರ್ ಮಾಡೋದ್ರ ಜೊತೆಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ನಿಮ್ಮ ಒಂದೊಂದು ಕಮೆಂಟು ನನಗೆ ಮೆಟ್ಲು ಅಂತಕ್ಕಂಥ ಒಂದು ವಿಚಾರವನ್ನು ನಾನೀಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಯಾರೆಲ್ಲ ಇದನ್ನು ವಿಡಿಯೋ ನೋಡ್ತೀರಿ, ದಯವಿಟ್ಟು ಕಮೆಂಟ್ ಮಾಡಿರಿ. ಯಾಕೆಂದರೆ ಇದನ್ನು ನಾವು ತಿದ್ದುಕೊಳ್ಳಿಕ್ಕಾಗ್ತದೆ. ಯಾಕೆಂದರೆ ನಾವಿನ್ನೂ ಹೊಸಬರಿದ್ದೀವಿ, ಇನ್ನೂ ಕೆಲವು ನೀವು ಎಲ್ಲ ತಿಳಿಸಿದರೆ ನಾನು ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳಿ ಕೇಳಿ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ. ಜೊತೆಗೆ ಯಾರೆಲ್ಲ ನಿಮ್ಮ ಹತ್ತಿರದಲ್ಲಿ ಓಂ ಮಂಡಳಿ ಇದೆ ಅಲ್ಲಿಗೆ ಹೋಗ್ರಿ. ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನಿಜ ಸ್ಥಿರವಾಗಿ ಸಿಗಬೇಕಾದ್ರೆ ಆತ್ಮೀಯರೇ, ಓಂಕಾರ ಭಾಳ ಮುಖ್ಯ. ಓಂಕಾರವನ್ನು ಯಾಕೆ ಮಾಡಬೇಕು, ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ನಾನೀಗ ಆಲ್ರೆಡಿ ತಿಳಿಸಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಅದನ್ನು ವಿಸ್ತಾರವಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಒಳ್ಳೆಯದಾಗಲಿ. ಅಲ್ಲಿವರೆಗೆ ನೀವೆಲ್ಲರೂ ಖುಷಿಯಾಗಿರ್ರಿ, ಸಂತೋಷವಾಗಿರ್ರಿ, ನೆಮ್ಮದಿಯಾಗಿರ್ರಿ, ಮುಗುಳ್ನಗ್ತಾಯಿರಿ, ಸದಾಕಾಲ ಓಂಕಾರ ಮಾಡ್ತಾಯಿರ್ರಿ. ಎಷ್ಟೆಷ್ಟು ಓಂಕಾರ ಮಾಡ್ತಾ ಇರ್ತೀರೋ ಅಷ್ಟಷ್ಟು ಭಗವಂತ ನಿಮ್ಮ ಜೊತೆಗಿರ್ತಾನೆ. ಯಾರನ್ನು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಕರಿತೀವಿ, ಇವರೆಲ್ಲರಿಗೂ ದೊಡ್ಡವರಾಗಿರ್ತಕ್ಕಂಥ ಪರಬ್ರಹ್ಮ ಪರಮೇಶ್ವರ, ಮಹಾಕಾಲರ ಕಾಲ ಮಹಾಕಾಲೇಶ್ವರ ಪರಮಾತ್ಮ ನಮ್ಮ ಜೊತೆಗಿರ್ತಾನೆ. ಆತ್ಮೀಯರೇ, ಇಂಥ ಒಂದು ಅನುಭವ ನಿಮಗೆ ಆಗ್ತದೆ. ಅದಕ್ಕೋಸ್ಕರ ನಿರಂತರವಾಗಿ ಜಾಸ್ತಿ ಜಾಸ್ತಿ ಓಂಕಾರವನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ. ಓಂ ನಮಃ ಶಿವಾಯ.